ಗಾಡಿ ಗಾಡಿ ಪಡ್ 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 ಏ ಪಡ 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 ಟಾಟಾಕ ಮಾವ ಪಿಗಿ ಪಿಗಿ ನೋಡ್ತಾವ ಮನದಾಗ ಆಕೈತಿ ದಡ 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 ಮನದಾಗ ಆಕೈತಿ ದಡ ದಡ.
ಜಾತಾಕ ಹ
ಏ ಮಾವ ಮಾವ ಚೇರ್ಮನ ಮಾವ, ಏ ಮಾವ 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 ಚೇರ್ಮನ ಮಾವ. ಅಲ್ಲ ಹಿರಿಯ, ಒಂದ್ ಸೌನ ಬರ್ದಡ ದಡ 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 ಬಾ ಅಂತ ಹೇಳಾಕತ್ತೇನಿ. ದುರ್ಗೋಗ ಎಣ್ಣೆ ಹಾಕಿ ಬರ್ಬೇಕ, ಅದಕ್ಕಾಗಿ ಹೇಳಾಕತ್ತೇನಿ. ಕಾಲ ನರ ಈ ಸತ್ತಾವೇನ ಮತ್ತ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ ಮನದಾಗ ಹೆಂಗ್ಯಾಂಗೋ ಆಗತೈತಿ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬರುವಾಗ ಮನದಾಗ ಹೆಂಗ್ಯಾಂಗೋ ಆಗತೈತಿ.
ಬದುಕಲಿ ಹ್ಯಾಂಗ ಹೇಳ ನಿನ ಹೊರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ. ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀನ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಪಾದರ ಈ ಜೀವ ಉಳಿದಿಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಪಾದರ ಈ ಜೀವ ಉಳಿದಿಲ್ಲ ನೋಡ. ಆ ಹನುಮಪ್ಪಗೆ ಹೋಗಿ ಇನ್ನ ಎಣ್ಣೆ ಹೊಡ್ ಎಣ್ಣೆ ಹಾಕಿ ಕಾಯಿ ಒಡಸ್ಕೊಂಡ್ ಬರ್ಬೇಕ. ಬಡ ಬಡ ಬಾ ಅಂತ ಹೇಳಾಕತ್ತೇನಿ.
ಏ ನವನ ಎದಕ್ಕೆ ನಾಯಿ ಹಂಗ ವಾವ್ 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 ಒದ್ರಾಕತ್ತಿ? ಅಲ್ಲಿಂದ ಬೆನ್ನ ಹತ್ತಿ ಅವನು ಅವ್ನು ನಿಂದ್ರ ನಿಂದ್ರ ಅಂತ ಹೇಳಿದ್ರೆ ಹೊಳ್ಳಿ ತಿರುಗಿ ಸರ್ತಕ್ ನೋಡುವ ಅಲ್ಲಿ ಅನ್ನ.
ಮತ್ತೆ ಏನ್ ಮಾಡ್ಲಿ ನಾ? ಸುತ್ತ ದೇವ್ರಿಗೆ ಎಣ್ಣೆ ಹಾಕ್ಬೇಕು, ದುರ್ಗೋಗ್ ಹಾಕ್ಬೇಕು, ದ್ಯಾಮೋಗ್ ಹಾಕ್ಬೇಕು, ಶೆಟ್ಟಿಯೋಗ್ ಹಾಕ್ಬೇಕು, ಹನುಮಪ್ಪಗ್ ಹಾಕ್ಬೇಕು ಎಣ್ಣಿ.
ಹಾ, ಏನ್ ಹಾಕ್ಬೇಕ? ಎಣ್ಣೆ ಹಾಕ್ಬೇಕಾ?
ಹಾ, ಮಕ್ಕಳ ಮಕ್ಕಳ ಕೊಡೋ ಸಂಬಂಧ ಹರಕಿ ಹೊತ್ತನಿ.
ಮಕ್ಕಳ ಸಂಬಂಧ ಇಷ್ಟೆಲ್ಲ ಗುದ್ದಾಡಕತ್ತೀಯ?
ಹಾ, ಮತ್ತೇನ್ ಮಾಡ್ಲಿ?
ಹ್ಮ್ ಹ್ಮ್ ಮತ್ತೇನೇನು ಮಾಡಿದಿ? ಹಾ
ಚೋಳ ತಿಂದನಿ, ಹಾವ ತಿಂದನಿ, ಮತ್ತ ಅಡ್ಡಾಡ್ತಾವಲ್ಲ ಹುಡುಗರು ಓಣ್ಯಾಗ, ಅವತರ ಡುಬ್ಬದ ಮ್ಯಾಗ ಕ್ಯಾರ್ ಹಾಕೇನಿ.
ಹಾ ಅಲ್ಲ, ಈ ಓನ್ಯಾಗ ಅಡ್ಡಾಡೋ ಮಕ್ಕಳು ಬೆನ್ನ ಮೇಲೆ ಕ್ಯಾರ್ ಹಾಕಿರ ಮಕ್ಕಳ ಅಕ್ಕಾವತ್ ಹೇಳಿದಕ್ಕೆ ಅವಕ್ಕೆ ಆಕಿ ಬೂಬುಡಿ ಕರ್ಕೊಂಬ ಅಲ್ಲಿ ಆಕೆ.
ಏಯ್ ನಮ್ಮವ್ವ
ನಮ್ ನಿಮ್ಮವ್ವ ಅಲ್ಲ ಆಕೆ, ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕೆ.
ಯಾಕ್ಯಾಕ ದೆವ್ವ ಕಾಳ ನಮ್ಮವ್ವ?
ಮೊನ್ನೆ ನಿನಗೊಂದು ಹೊಸ ಸೀರೆ ಕೊಡಿಸಿನಲ್ಲ, ತವ್ರ ಮನೆಗೆ ಹೋದಾಗ ಕರ್ಯಾಕತ್ತ ಬನ್ನಿ ಅಲ್ಲಿ.
ಹಾ, ಕೊಡ್ಸಿದಿ. ಹಾ
ಅಲ್ಲಿ ಬಂದು ನೋಡ್ದಕ್ಕ ನೀನು ಕೊಡಿಸಿ ಸೀರೆ ಉಟ್ಕೊಂಡು ನಿಮ್ಮ ಅವ್ವ ಆತ್ಮಹತ್ಯಾಗ ಹೆಂಗೆ ನಿಂತಾಳ, ಎಲ್ಲಿ ನೀನ ಯಾಂಬಲ ಅಂತೇಳಿ ಹೋಗಿ ನಾ ಹಿಂದೆ ಗಪ್ಪಕ್ಕನ ತೆಕ್ಕಿ ಹಾದ್ ನಿಂಗ.
ಹಾ, ಅವ್ವ ಯಾಕ ನಾ ಯಾರು ನಮ್ಮವ್ವ ಯಾರು ಅನ್ನೋದು ಗೊತ್ತಾಗಂಗಿಲ್ಲ ನಿನಗ.
ಏ ಎಲ್ಲಿ ಗೊತ್ತಾಕತಿ ಇತ್ತಿತ್ಲಾಗ ಸೈಜ ಮಾರ್ತಾನ ನಾನು ಈಗ.
ಹಾ,
ನಿತ್ ಲಬ್ ಲಬ್ ಹೋಗ್ಕೊಂಡು ಓಣ್ಯಾನ ಮಂದಿನ ಎಲ್ಲ ಕೂಡಿಸ್ಬಿಟ್ಲಾಕಿ.
ಮತ್ ಏನ್ ಮಾಡಿದಳು?
ಎಲ್ಲಿ ಏನು ಸುಮ್ಮ ಎಲ್ಲರಿಗೂ ಪರಿಚಯ ಐತಿ ಬಿಟ್ರೆ ಚಲೋ. ಮತ್ತೇನ ಹಾವು ತಿಂದಿ ಚೋಳ ತಿಂದಿ, ಹಾವ ಚೋಳ ತಿಂದ್ರ ಮಕ್ಳು ಆಗಂಗಿಲ್ಲ.
ಹಾ,
ನಿನ್ನ ಅವ್ನು ನಂಜೇರಿ ಸತ್ತ ಹೊಕ್ಕಿನಿ.
ನಂಜಿ ಏರ್ಲಿ, ನಾ ಸತ್ರು ಕರೆ ಒಟ್ಟು ನಾ ಹಡದ ಸಾಯ,
ಹಾ ಸತ್ರು ಒಟ್ಟು ಹಡ್ದ ಸಾಯಕಿನಿ ಅಂದ್ರೆ ಒಟ್ಟು ಅವ್ವ ಅನಿಸ್ಕೊಂಡ್ ಸಾಯಕಿನಿ.
ಒಟ್ಟ ಅವ್ವ ಅನಸ್ಕೊಂಡ್ ಸಾಯಕ್.
ಹಂಗಿದ್ರ ಇರ್ಬೇಕ ನಿನ್ನಂತ ಹೇತಿ. ಯಾಕಂದ್ರೆ ಈಗ ನೀನು ಮದುವೆ ಆಗಾಕ ಎಷ್ಟು ಜನ್ಮದ ಪುಣ್ಯ ಮಾಡಿದೀನಿ ಏನೋ ಅಂಬಲಪ್ಪ.
ಹಾ,
ಏ ಹೌದು ಹೌದು, ಒಟ್ಟು ಸತ್ರು ಚಿಂತಿಲ್ಲ ನೀ, ಒಟ್ಟು ಅವ್ವ ಅನ್ಸ್ಕೊಂಡ್ ಸಾಯಕಿ.
ಒಟ್ಟು ಚಿಂತಿಲ್ಲ, ಒಟ್ಟ ಅವ್ವ ಅನಸ್ಕೊಂಡ್ ಸಾಯ್ಬೇಕು.
ಹಾ ಅದು ನೀ ಸತ್ತ ಮ್ಯಾಲ ಹೋಗಿರ್ಬೇಕು, ನಾ ಮತ್ತೊಂದು ಮದುವೆ ಆಗ್ಬೇಕು, ಅಕ್ಕಿ ಹೊಟ್ಟಿಲೆ ಮಕ್ಳು ಹುಟ್ಟಬೇಕು, ಆ ಮಕ್ಳ ಕೈಲಿ ಅಲ್ಲೇ ಮ್ಯಾಲ ಕೂತಾನಿ ಅವ್ವ ಅವ್ವ ಬಂಗ
ಅಂದ್ರ ನಾ ಸಾಯ್ದ ನೀ ಬೇಡ್ಕೊಳತಿ ಅಂದಂಗಾತ.
ಸುಮ್ಮನೆ ಅನ್ನಳ.
ಮಗಳ ನಿಂದು ಬಾಳ್ ತಿಂದಿದ್ದಂಗ ಕಾಣ್ತೈತಿ. ನಡಿ ಮನೆಗೆ ನಡಿ.
ಏ ಸುಳ್ಳ ಅನ್ನಳ, ನನಗ್ಯಾರು ಹೆಣ್ಣು ಕೊಡ್ತಾರೆ, ನಿನ್ನ ಕೊಡ್ಬೇಕಾದ್ರೆ ಲೋಕದ ಮಂದಿ ಕೈಕಾಲು ಹಿಡ್ತಾನ.
ಮತ್ ಮದ್ವಿ ಅಕ್ಕನಂತ ನನ್ನ ಮುಂದೆ ಹೇಳಾಕತ್ತಿಲ್ಲ.
ಸುಮ್ಮ ಇಲ್ಲ ನೀ ಹಂಗ ಮಾಡೋಣ, ಬರೀ ದೇವ್ರ ದಿಂಡ್ರ ಅಂತೇಳಿ ಬರೀ ಒಂದು ಹಾದ್ಯಾಗ ಕಲ್ಲು ಬಿದ್ರ ಸಾಕ, ಬರೀ ಮಕ್ಕಳ ಸಂಬಂಧ ಹೋಗುದು, ಪೂಜೆ ಮಾಡೋದು, ಬೇಡ್ಕೋದು, ಮಕ್ಕಳ ಸಂಬಂಧ ಒಟ್ಟು ಹೋಗುದು, ಪೂಜೆ ಮಾಡೋದು, ಸಂಬಂಧ ಸಾಕಾಗೈತಿ ನನಗ.
ಏನ್ ಮಾಡ್ಲಿ ಅಷ್ಟು ಬೇಡ್ಕೊ ಅಂದ್ರ ಹೊಟ್ಯಾಗ ಒಂದು ಹುಳಾನು ಹುಟ್ಟವಲ್ತ.
ಏನ್ ಮಾಡ್ತೈತಿ ನೋಡು, ನಮ್ಮ ಹಣಿಬಾರದಾಗ ಮಕ್ಳು ಅನ್ನೋದಿತ್ತಂದ್ರ ದೇವ್ರು ಕೊಟ್ಟ ಕೊಡ್ತಾನ. ಸುಮ್ಮ ಅವ್ರ ಅದನ್ನ ಹೇ ಮಾಡ್ರು ಇದನ್ನ ಮಾಡ್ರು ಅಂತೇಳಿ ಹಂಗ ಮಾಡ್ಕೋದು ಬೇಡ.
ಹ್ಮ್, ಹೋಗ್ಬೇಕ ನಡಿ.
ಒಟ್ ನೀನ್ ಹಂಗ ದೇವ್ರಿಗೆ ಹೋಗೋದು ಈಗ ನಡಿ ಹೋಗೋಣ, ನಿಂದಾರ ಆಗಲಿ ಹೋಗು ದೇವ್ರಿಗೆ ಹೋಗಿ.
ಕರಿತಿನ ಬಾರ ತರತಿನ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನೀರಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ್. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ ಬಂಗಾರ, ಜೋಲ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರಕ ಬಂಗಾರ, ಜೋಲ ಮಾಡೋನು ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಕೌಂದಿ ಮೊಸಕ ಪೋಲ ಹತ್ತಾಕಿನ ಕಾಡಾಕ. ಮಾವ ಅನ್ನಾಕಿ ನೀ ನಕ ನಕ್ಕ ತಲೆ ತಪ್ಪಿಸಿ ಬಿಡಲಲ್ಲಬೇಕು. ಹಿಡಿದಲ ಬೊಕ್ಕ ದೊಡ್ಡದರ ಬದಕ ನನ್ನ ಬಾಳಿಗೆ ಆಗೆ ಬಾ ಬೆಳಕ. ಹಿಡಿದುಲ ಬೊಕ್ಕ ದುಡಿದರ ಬದಕ ನನ್ನ ಬಾಳಿಗೆ ಆಗೆ ಬಾ ಬೆಳಕ. ಭೇಟಿ ಮಾಡೋಣ ಆಲಿಂದ ತೂರ, ಜೋಲ ಮಾಡೋಣ ಹೈಪಲ್ಯ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೋಲ ಮಾಡೋಣ ಹೈಪಲ್ಯ ದೂರ. ಲಾ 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 ಲಾ.